darshan ಸಂಸಾರದ ಗಲಾಟೆಯ ಸೀಕ್ರೆಟ್ ಬಿಚ್ಚಿಟ್ರ sudeep. ಒಂದಾನೊಂದು ಕಾಲದ ಆಪ್ತ ಗೆಳೆಯ darshan ಬಗ್ಗೆ ಕಿಚ್ಚನ ಸ್ಫೋಟಕ ಹೇಳಿಕೆ. ಹಿಂದೆ ವಿಜಯಲಕ್ಷ್ಮಿ darshan ಮಧ್ಯೆ ನಡೆದಿತ್ತು ಜಗಳ. ಜಗಳದ ವೇಳೆ ಪತ್ನಿ ವಿಜಯಲಕ್ಷ್ಮಿಗೆ ಮನಬಂದಂತೆ ಥಳಿಸಿದ್ದ darshan. darshan ವಿರುದ್ಧ ದೂರು ನೀಡಲು ಸ್ಯಾಂಡಲ್ವುಡ್ ಪ್ರಭಾವಿ ಮನೆಗೆ ಹೋಗಿದ್ರಂತೆ. ಅಂದು darshan ಪತ್ನಿ ಯಾರ ಮನೆಗೆ ಹೋಗಿದ್ರು ಗೊತ್ತಾ? ಆ ದೊಡ್ಡವರ ಬಳಿ ನ್ಯಾಯ ಪಂಚಾಯಿತಿಗೆ ಹೋಗಿದ್ರ ವಿಜಯಲಕ್ಷ್ಮಿ. ಅವರ ಬಳಿ ಹೋಗಿ ನ್ಯಾಯ ಕೇಳಿದ್ರಂತೆ ವಿಜಯಲಕ್ಷ್ಮಿ. ಕೊನೆಗೆ ದೂರು ಕೊಟ್ಟವರು ಒಂದಾದ್ರೂ ಒಂದು ಮಾಡಿದವರು ಬೇಡವಾದ್ರು. ಅಂದು ನ್ಯಾಯ ಪಂಚಾಯಿತಿ ಮಾಡಿದವರು ಗೂಬೆಯಾದ್ರು. ಇಬ್ಬರನ್ನ ಒಂದು ಮಾಡಲು ಹೋಗಿ ಇವರು ಗೂಬೆಯಾದ್ರು ಎಂದ sudeep. ಹಾಗಾದ್ರೆ ಅಂದು ವಿಜಯಲಕ್ಷ್ಮಿ ಹೋಗಿದ್ದಾದ್ರೂ ಎಲ್ಲಿಗೆ? ನ್ಯಾಯಕ್ಕಾಗಿ ಅವರ ಮೋರೆ ಹೋಗಿದ್ದೇಕೆ ವಿಜಯಲಕ್ಷ್ಮಿ? ಅಸಲಿಗೆ ನಟ sudeep ಹೇಳಿದ್ದಾದ್ರೂ ಏನು? sudeep darshan ಸಂಸಾರದ ಗಲಾಟೆಯ ಸೀಕ್ರೆಟ್ ಬಿಚ್ಚಿಟ್ರ ಹೇಗೆ? ಕಿಚ್ಚನ ಸ್ಫೋಟಕ ಹೇಳಿಕೆ. ಒಂದಾನೊಂದು ಕಾಲದ ಆಪ್ತ ಗೆಳೆಯ darshan ಬಗ್ಗೆ ಕಿಚ್ಚ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಈ ಹಿಂದೆ ವಿಜಯಲಕ್ಷ್ಮಿ ಮತ್ತು darshan ಮಧ್ಯೆ ಜಗಳ ನಡೆದಿತ್ತು. ಜಗಳದ ವೇಳೆ ಪತ್ನಿ ವಿಜಯಲಕ್ಷ್ಮಿಗೆ darshan ಮನಬಂದಂತೆ ಥಳಿಸಿದ್ರು. darshan ವಿರುದ್ಧ ದೂರು ನೀಡಲು ಸ್ಯಾಂಡಲ್ವುಡ್ ಪ್ರಭಾವಿ ಮನೆಗೆ ಹೋಗಿದ್ರಂತೆ. ಅಂದು darshan ಪತ್ನಿ ಯಾರ ಮನೆಗೆ ಹೋಗಿದ್ರು ಗೊತ್ತಾ? ಆ ದೊಡ್ಡವರ ಬಳಿ ನ್ಯಾಯ ಪಂಚಾಯಿತಿಗೆ ಹೋಗಿದ್ರ ಹೇಗೆ? ವಿಜಯಲಕ್ಷ್ಮಿ ಅವರ ಬಳಿ ಹೋಗಿ ನ್ಯಾಯ ಕೇಳಿದ್ರಂತೆ. ಕೊನೆಗೂ ದೂರು ಕೊಟ್ಟವರು ಒಂದಾದ್ರೂ ಒಂದು ಮಾಡಿದವರು ಬೇಡವಾದ್ರು. ಅಂದು ನ್ಯಾಯ ಪಂಚಾಯಿತಿ ಮಾಡಿದವರು ಗೂಬೆಯಾದ್ರು. ಇಬ್ಬರನ್ನ ಒಂದು ಮಾಡಲು ಹೋಗಿ ಇವರು ಗೂಬೆಯಾದ್ರು. ಹಾಗಾದ್ರೆ ಅಂದು ವಿಜಯಲಕ್ಷ್ಮಿ ಹೋಗಿದ್ದಾದ್ರೂ ಎಲ್ಲಿಗೆ? ನ್ಯಾಯಕ್ಕಾಗಿ ಅವರ ಮೋರೆ ಹೋಗಿದ್ದೇಕೆ ವಿಜಯಲಕ್ಷ್ಮಿ? ಅಸಲಿಗೆ ನಟ sudeep ಹೇಳಿದ್ದಾದ್ರೂ ಏನು?
ಚಿತ್ರೋದ್ಯಮಕ್ಕೆ ಏನು ನಿಲುವು ತಗೊಂತೀರ ಅಂತ ದಯವಿಟ್ಟು ಕೇಳಬೇಡಿ. ತಗೊಂಡಾಗೆಲ್ಲ ನಾವೆಲ್ಲರೂ ಎಷ್ಟು ಜೋಕ್ಸ್ ಆಗಿದ್ದೀವಿ ಅಂದರೆ, ಯಾರೋ ಒಬ್ಬರು ಬರ್ತಾರೆ, ನಮಗೆ ಸಿಕ್ಕಾಪಟ್ಟೆ ಹೊಡಿತಾ ಇದ್ದಾರೆ ಇವರು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಮನೆಗೆ ಹೋಗ್ತಾರೆ, ಅವರಿಗೆ ಸಪೋರ್ಟ್ ಕೇಳ್ತಾರೆ, ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಫೈನಲ್ ಆಗಿ ಅವರಿಬ್ರು ಒಂದಾಗ್ತಾರೆ, ಸಪೋರ್ಟ್ ಮಾಡಿದವ್ರು ಗೂಬೆಗಳ ಥರ ಕಾಣಿಸ್ತಾ ಇರ್ತಾರೆ.
ಪಾಠ ಮುಗೀತು. ನಾವೇನ್ ಮಾಡ್ಬೇಕು? ಮನೆಗೆ ಹೋಗ್ಬೇಕು, ಚಾನಲ್ ಆನ್ ಮಾಡ್ಕೊಬೇಕು, ನಿಮ್ ನ್ಯೂಸ್ ನೋಡ್ತಾ ಇರ್ಬೇಕು, ಏನೇನ್ ಹೇಳ್ತಾ ಇದ್ರ ಅಂತ ನೋಡ್ಬಿಟ್ಟು ನಾವ್ ಏನೇನ್ ಮಾಡಬಾರ್ದು ಅಂತ ಕಲಿತಾ ಇರ್ಬೇಕಮ್ಮ. ಇಂಥದ್ರಲ್ಲಿ ನಿಲುವು ಗಿಲುವು ಬೇಡ. ಚಿತ್ರೋದ್ಯಮಕ್ಕೆ ಏನ್ ನಿಲುವು ತಗೊಂತೀರಾ ಅಂತ ದಯವಿಟ್ಟು ಕೇಳಬೇಡಿ. ತಗೊಂಡಾಗೆಲ್ಲ ನಾವೆಲ್ಲರೂ ಎಷ್ಟು ಜೋಕ್ಸ್ ಆಗಿದೀವಿ ಅಂದ್ರೆ, ಯಾರೋ ಒಬ್ರು ಬರ್ತಾರೆ, ನಮಗ್ ಸಿಕ್ಕಾಪಟ್ಟೆ ಹೊಡಿತಾ ಇದಾರೆ ಇವ್ರು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಮನೆಗೆ ಹೋಗ್ತಾರೆ, ಅವರಿಗೆ ಸಪೋರ್ಟ್ ಕೇಳ್ತಾರೆ, ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಫೈನಲ್ ಆಗಿ ಅವರಿಬ್ರು ಒಂದಾಗ್ತಾರೆ, ಸಪೋರ್ಟ್ ಮಾಡಿದವ್ರು ಗೂಬೆಗಳ ತರ ಕಾಣಿಸ್ತಾ ಇರ್ತಾರೆ. ಪಾಠ ಮುಗೀತು. ನಾವೇನ್ ಮಾಡ್ಬೇಕು? ಮನೆಗೆ ಹೋಗ್ಬೇಕು, ಚಾನಲ್ ಆನ್ ಮಾಡ್ಕೊಬೇಕು, ನಿಮ್ ನ್ಯೂಸ್ ನೋಡ್ತಾ ಇರ್ಬೇಕು, ಏನೇನ್ ಹೇಳ್ತಾ ಇದ್ರ ಅಂತ ನೋಡ್ಬಿಟ್ಟು ನಾವ್ ಏನೇನ್ ಮಾಡಬಾರ್ದು ಅಂತ ಕಲಿತಾ ಇರ್ಬೇಕಮ್ಮ. ಇಂಥದ್ರಲ್ಲಿ ನಿಲುವು ಗಿಲುವು ಬೇಡ. ಚಿತ್ರೋದ್ಯಮಕ್ಕೆ ಏನ್ ನಿಲುವು ತಗೊಂತೀರಾ ಅಂತ ದಯವಿಟ್ಟು ಕೇಳಬೇಡಿ. ತಗೊಂಡಾಗೆಲ್ಲ ನಾವೆಲ್ಲರೂ ಎಷ್ಟು ಜೋಕ್ಸ್ ಆಗಿದೀವಿ ಅಂದ್ರೆ, ಯಾರೋ ಒಬ್ರು ಬರ್ತಾರೆ, ನಮಗ್ ಸಿಕ್ಕಾಪಟ್ಟೆ ಹೊಡಿತಾ ಇದಾರೆ ಇವ್ರು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಮನೆಗೆ ಹೋಗ್ತಾರೆ, ಅವರಿಗೆ ಸಪೋರ್ಟ್ ಕೇಳ್ತಾರೆ, ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಫೈನಲ್ ಆಗಿ ಅವರಿಬ್ರು ಒಂದಾಗ್ತಾರೆ, ಸಪೋರ್ಟ್ ಮಾಡಿದವ್ರು ಗೂಬೆಗಳ ತರ ಕಾಣಿಸ್ತಾ ಇರ್ತಾರೆ. ಪಾಠ ಮುಗೀತು. ನಾವೇನ್ ಮಾಡ್ಬೇಕು? ಮನೆಗೆ ಹೋಗ್ಬೇಕು, ಚಾನಲ್ ಆನ್ ಮಾಡ್ಕೊಬೇಕು, ನಿಮ್ ನ್ಯೂಸ್ ನೋಡ್ತಾ ಇರ್ಬೇಕು, ಏನೇನ್ ಹೇಳ್ತಾ ಇದ್ರ ಅಂತ ನೋಡ್ಬಿಟ್ಟು ನಾವ್ ಏನೇನ್ ಮಾಡಬಾರ್ದು ಅಂತ ಕಲಿತಾ ಇರ್ಬೇಕಮ್ಮ. ಇಂಥದ್ರಲ್ಲಿ ನಿಲುವು ಗಿಲುವು ಬೇಡ. ಚಿತ್ರೋದ್ಯಮಕ್ಕೆ ಏನ್ ನಿಲುವು ತಗೊಂತೀರಾ ಅಂತ ದಯವಿಟ್ಟು ಕೇಳಬೇಡಿ. ತಗೊಂಡಾಗೆಲ್ಲ ನಾವೆಲ್ಲರೂ ಎಷ್ಟು ಜೋಕ್ಸ್ ಆಗಿದೀವಿ ಅಂದ್ರೆ, ಯಾರೋ ಒಬ್ರು ಬರ್ತಾರೆ, ನಮಗ್ ಸಿಕ್ಕಾಪಟ್ಟೆ ಹೊಡಿತಾ ಇದಾರೆ ಇವ್ರು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಮನೆಗೆ ಹೋಗ್ತಾರೆ, ಅವರಿಗೆ ಸಪೋರ್ಟ್ ಕೇಳ್ತಾರೆ, ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಫೈನಲ್ ಆಗಿ ಅವರಿಬ್ರು ಒಂದಾಗ್ತಾರೆ, ಸಪೋರ್ಟ್ ಮಾಡಿದವ್ರು ಗೂಬೆಗಳ ತರ ಕಾಣಿಸ್ತಾ ಇರ್ತಾರೆ. ಪಾಠ ಮುಗೀತು. ನಾವೇನ್ ಮಾಡ್ಬೇಕು? ಮನೆಗೆ ಹೋಗ್ಬೇಕು, ಚಾನಲ್ ಆನ್ ಮಾಡ್ಕೊಬೇಕು, ನಿಮ್ ನ್ಯೂಸ್ ನೋಡ್ತಾ ಇರ್ಬೇಕು, ಏನೇನ್ ಹೇಳ್ತಾ ಇದ್ರ ಅಂತ ನೋಡ್ಬಿಟ್ಟು ನಾವ್ ಏನೇನ್ ಮಾಡಬಾರ್ದು ಅಂತ ಕಲಿತಾ ಇರ್ಬೇಕಮ್ಮ. ಇಂಥದ್ರಲ್ಲಿ ನಿಲುವು ಗಿಲುವು ಬೇಡ.